ಗೊತ್ತಾಗಿದೆ. ಸುಳ್ಳು ಭಾಷಣ ಮಾಡೋದ್ರಲ್ಲಿ ಇನ್ನೂ ನಿಶೀಮರು ಅಂತ ಗೊತ್ತಾಗಿದೆ. ಅದರಿಂದ ಇವರು ಮಧ್ಯ ಮಧ್ಯ ಎದ್ದು ನಿಂತ್ಕೊಂಡು ಡಿಸ್ಟರ್ಬ್ ಮಾಡೋದು ಇವೆಲ್ಲ ಪ್ರಯತ್ನ ಮಾಡಿದ್ರೆ ನಾನೇನ್ ಡಿಸ್ಟರ್ಬು ಆಗಲ್ಲ, ಎದುರ್ಕೊಳ್ಳೋದು ಇಲ್ಲ ಇವ್ರಿಗೆ, ಎದುರ್ಕೊಳ್ಳೋದು ಇಲ್ಲ ಇವ್ರಿಗೆ.
ಬಾಯಿಗೆ ಬೀಗ ಹಾಕ್ಲಿ.
ನಾವೇನ್ ಎದರ್ತೀವ ಸರ್? ನಾವೇನ್ ಎದರ್ತೀವ?
ನೀವು ಎದುರಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರೆ ಎದುರಲ್ಲ, ಯಾರು ಯಾರು ಎದುರ್ಸಕ್ಕಾಗಲ್ಲ.
ಎಲ್ಲ ನಾವು ಎದುರಿಸೋದು ಇಲ್ಲ, ಎದುರೋದು ಇಲ್ಲ. ನಾವು ಎದುರಿಸೋದು ಇಲ್ಲ, ಎದುರೋದಿಲ್ಲ.
ನಾವು ನಾವು
ಸುಳ್ಳು ಹೇಳಿದ್ರೆ ಅದನ್ನ ವಿರೋಧ ಮಾಡೋದು ನಮ್ಮ ಹಕ್ಕು.
ಮಾಡ್ಯಪ್ಪ, ಮಾಡಿ
ಅದನ್ನ ಅದನ್ನೇ ಮಾಡಿದ್ದು, ಅದನ್ನ ಬಿಟ್ಟು ನಾವೇನು
ಮಾಡಿ ಮಾಡಿ
ಕೂತ್ಕೊಂಡು ಕೇಳ್ರಿ.
ಮಾಡೋದಿಲ್ಲ.
ಉತ್ತರ ಕೊಡುವಾಗ ಉತ್ತರ ಕೊಡುವಾಗ ಕೂತ್ಕೊಂಡು ಕೇಳ್ರಿ.
ಹಾ,
ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು ಸಜ್ಜನ ಸಜ್ಜನಿಕೆ ಅಲ್ಲ.
ಆಗ್ಲಿ ಆಗ್ಲಿ.
ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು ಸಜ್ಜನಿಕೆ ಅಲ್ಲ. ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ದಾಗ ಹಾಗೆ ಆಗುತ್ತೆ.
ಆ ಹೌದು, ಸತ್ಯ ಹೇಳಿದ್ರೆ ನಿಮ್ಗೆಲ್ಲ ನೀ ನೋಡಪ್ಪ, ಬಸವಣ್ಣವ್ರು ಏನ್ ಹೇಳಿದಾರೆ ಗೊತ್ತಾ?
ಸತ್ಯ ಹೇಳ್ದಾಗ ಹಾಗಾಗತ್ತೆ ಸರ್. ತಾವೇ ಹೇಳಿದ್ರಿ ಸತ್ಯ ಹೇಳಿದ್ರೆ ಕಹಿ ಅಂತ.
ಆ ಏನ್ ಹೇಳಿದಾರೆ ನೇಯ?
ಬಹಳ ಹೇಳಿದಾರೆ ಸರ್ ಅವರು.
ಆ
ಯಾನ್ ಹೇಳಿದಾರೆ ಅಂತ ಹೇಳಿ, ಬಹಳ ಹೇಳಿದಾರೆ.
ನೀವು ಯಾವ ಭಾಗದಲ್ಲಿ ಕೇಳ್ತೀರ ಅದ್ರಲ್ಲಿ ಹೇಳ್ತೀವಿ ಸರ್.
ಆ
ಸಾಮಾಜಿಕ ಸಮಾನತೆನ, ಆರ್ಥಿಕತೆನ,
ಇಲ್ಲ, ಆಸ್ತಿಕ ಸಮಾನಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಬಸವಣ್ಣವ್ರು ಹೇಳಿರೋದು ಇದು, ನಾನು ಹೇಳಿರೋದಲ್ಲ.
ಹೌದು ಸರ್.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದೆನ್ನತಿರಬೇಕಲ್ವಾ? ನೀವು ಸುಮ್ ಸುಮ್ಮನೆ ಮಾತಾಡೋದು ಏನಪ್ಪ ಪ್ರಯೋಜನ?
ಮೊದಲು ಅವರವರೇ ಅನು ಅಳವಡಿಸ್ಕೋಬೇಕಲ್ಲ.
ಸರ್. ಎರಡನೇ ಎರಡನೇ ಬಾರಿ ಒಂದು ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಎರಡನೇ ಬಾರಿ ಸಿಎಂ ಆದ್ಮೇಲೆ ಜನ ಹೌದೌದು ಅಂತ ಇಲ್ಲ.
ಆಯ್ತು ಆಯ್ತು, ಆ ತರ ಬಸವಣ್ಣವ್ರು ಹೇಳಿದ ರೀತಿ ನಿಮ್ಮ ಮಾತುಗಳಿರ್ಬೇಕು.
ಸರ್. ಸರ್ ಎರಡನೇ ಬಾರಿ ಸಿಎಂ ಆದ್ಮೇಲೆ ಜನ ಹೌದೌದು ಅಂತ ಇಲ್ಲ
ಹೌದೌದು ಅನ್ನೋಂತ ಒಂದು ವಿಚಾರನೂ ತಾವು ಪ್ರಸ್ತಾಪ ಮಾಡ್ತಾರೆ.
ಕೂತ್ಕೊಳ್ರಿ, ಕೂತ್ಕೊಳ್ಳಿ ಪ್ಲೀಸ್.
ಸರ್.
ಏ ಕೂತ್ಕೊಳ್ಳಿಯಪ್ಪ ಪ್ಲೀಸ್, ಏ ಪ್ಲೀಸ್ ಕೂತ್ಕೊಳ್ಳಿ.
ಎರಡನೇ ಬಾರಿ ಸಿಎಂ ಆದ್ಮೇಲೆ ಹೌದು ಹೌದು ಅಂತ ಇಲ್ಲ
ನಾನು ಈಲ್ಡ್ ಆಗಲ್ಲ.
ನೋಡಿ, ಅವ್ರು ಈಲ್ಡ್ ಆದಾಗ ಮಾತಾಡಿ.
ಸರ್, ನಾನು ಅವ್ರನ್ನ ಈಲ್ಡ್ ಮಾಡಿಸ್ತಾನೆ ಇಲ್ಲ ಸರ್, ಅವ್ರು ಟೆಂಪ್ಟ್ ಮಾಡ್ತಾ ಇದ್ದಾರೆ.
ಯಾ ನಾನು ಈಲ್ಡ್ ಆದ್ರೆ ಮಾತ್ರ ನೀವು ಎದ್ದು ನಿಂತ್ಕೊಂಡು ಮಾತಾಡಬಹುದು.
For every action there will be equal and opposite reaction ಅಷ್ಟೇ.
ನೀವು tempt ಮಾಡಬೇಡಿ sir,
ಆಮೇಲೆ
ರೇ ರೇ
ನೀವು ಟೆಂಪ್ಟ್ ಮಾಡಬೇಡಿ.
ಸಭಾಪತಿಯವರು ನಿಮಗೆ
ನಾವು ಕೂತು ಕೇಳ್ತೀವಿ,
ಇವರೇ, ರೇ
ಪರ್ಮಿಷನ್ ಕೊಡಬೇಕು.
ನಿಮ್ ಭಾಷಣ ಕೇಳ್ಬೇಕು ನಾವು.
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ,
ಪರ್ಮಿಷನ್
ನೀವು ನಿಮ್ ಭಾಷಣ ಕೇಳಕ್ ಕೂತಿದೀವಿ, ನೀವು ಟೆಂಪ್ಟ್ ಮಾಡಬೇಡಿ.
ಚಲೋ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ,
ಎಲ್ಲಿ ಡೀಲ್ ಮಾಡ್ತಾ ಇದ್ದೀನಿ?
ಹೌದು, ನೀವು ಟೆಂಪ್ಟ್ ಮಾಡ್ತಾ ಇದ್ದೀರಿ.
ನಾರಾಯಣ ಸ್ವಾಮಿ, ನೀ ಅವ್ರ ಟೆಂಪ್ ಮಾಡಿ ನೀವೇ ಟೆಂಪ್ ಹಾಕಿರ್ ಕುಂದ್ರಿ.
ಎಲ್ಲಿ ಟೆಂಪ್ಟ್ ಟೆಂಪ್ಟ್ ಅಂದ್ರೆ ಏನೇ? ಟೆಂಪ್ಟ್ ಹೇಗೆ ಮಾಡ್ತಾ ಇದ್ದೀನಿ?
ಆಯ್ತು, ಕುತ್ಕೊಳ್ಳಿ. ಆಮೇಲೆ ಆಮೇಲೆ ನೀವು ಟೆಂಪ್ ಆಗಿರಿ.
ನಾವ್ ಹೇಳ್ಬೇಕಾ ಹೇಳ್ಬಾರ್ದ ಸರ್?
ಏ ಬಿಡಪ್ಪ, ಏನ್ ಮಾತಾಡ್ತೀವಿ ಮಾರಾಯ ನೀನು?
ಸರ್ ಬಸವಣ್ಣವ್ರು ಏನ್ ಹೇಳಿದಾರ ಅಂತ ಕೇಳಿದ್ರೆ ನಾವ್ ಏನ್ ಹೇಳ್ದು ಹೇಳ್ಬೇಕೋ ಬೇಡ ಸರ್?
ನೀನು ಚೀಫ್ ವಿಪ್ ಆಗಿ ಸ್ವಲ್ಪ ನಿನ್ನ ಸ್ಥಾನದ ಗೌರವ ಕೊಡು.
ಒಪ್ಕೊಂತೀನಿ. ಅದಕ್ಕೆ ಎರಡನೇ ಬಾರಿಗೆ ಹೌದು ಹೌದು ಅಂತ ಇಲ್ಲ ಜನ ಅಂತ ಹೇಳಿದೀವಿ ಸರ್.
ಕುತ್ಕೋ ಕುತ್ಕೋ, ಆಮೇಲೆ ಕೊಡು. ಮಾತಾಡಕ್ ಬಿಡಿ, ಮಾತಾಡಬಿಡಿ.
ಅದಕ್ಕೆ ಮಾನ್ಯ ಈ ಏನು ಸಿಕ್ ಮಾತಾಡಕ್ಕೆ ಇವ್ರಿಗೆ ಸತ್ಯ ಇದಿಲ್ವಲ್ಲ, ವಾಸ್ತವಾಂಶಗಳಿಲ್ವಲ್ಲ, ನಾವು ತಪ್ಪುಗಳು ಮಾಡಿಲ್ವಲ್ಲ, ಅದಕ್ಕೆ ಏನು ಸುಳ್ಳುಗಳನ್ನು ಹೇಳ್ತಾ ಇರೋದು. ಅದಕ್ಕೆ ನೋಡಪ್ಪ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಗೊತ್ತಾಯ್ತಾ? ಲಿಂಗ ಮೆಚ್ಚಿ ಹೌದೌದಂತಿರಬೇಕು. ಅದನ್ನ ಸ್ವಲ್ಪ ಕಲ್ತ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೇದು ಅಂತೇಳಿ ನಾನು ಅನ್ಕೊಂಡು. ಏನ್ ಪೂಜಾರಿ ನಗ್ತಾ ಇದ್ದೀರಲ್ಲ?
ಇರ್ಲಿ ಇರ್ಲಿ, ಸ್ವಲ್ಪ ಇರ್ಲಿ, ಅದು ಅದು ಇರ್ಲಿ.
ಮಾನ್ಯ ಅಧ್ಯಕ್ಷರೇ, ಈ
ಅವ್ರವ್ರು ಕೂಡಿ ಬಾದಾಮಿ ಬೇರೆ ಬೇರೆ ಮಾತಾಡಿ ಅದನ್ನ ಹೇಳಾಕತ್ತೀರಿ ಅಷ್ಟೇ.
ಈ ಯೋಜನೆಗಳಿದಾವಲ್ಲ, ಐದು ಗ್ಯಾರಂಟಿ ಯೋಜನೆಗಳು, ಈಗ ಇವ್ರು ಹೇಳಿದ್ರು ಅವ್ರಿಗೆ ಯಾರಿಗೂ ಶಕ್ತಿ ಕೊಡಲ್ಲ ಅಂತ ಹೇಳಿದ್ರು ನಾರಾಯಣ ಸ್ವಾಮಿ ಅವರು, ಬಡವ್ರಿಗೆ ಯಾರಿಗೂ ಶಕ್ತಿ ಕೊಡಲ್ಲ ಅಂತ.
ನಾರಾಯಣ ಸ್ವಾಮಿ.
ಈಗ ಶಕ್ತಿ ಯೋಜನೆ ಇಲ್ಲಿವರೆಗೆ, ಅಂದರೆ ನಾನು ಬಜೆಟ್ ಮಾಡಿ ಫೆಬ್ರವರಿವರೆಗೆ ನಾನೂರ ಒಂಬತ್ತು ಕೋಟಿ ಜನರ ಫ್ರೀ ಟ್ರಿಪ್ ಮಾಡಿದ್ದಾರೆ. ನಾನೂರ ಒಂಬತ್ತು ಕೋಟಿ ಜನ, ಎಲ್ಲ ಮಹಿಳೆಯರಿಗೂ ಮಾಡಿದ್ದೀವಿ ಫ್ರೀಯಾಗಿ. ಅದು ಮಹಿಳೆಯರಿಗೆ ಆ ಸಾಮಾಜಿಕ ಶಕ್ತಿ, ಆರ್ಥಿಕ ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಅಲ್ವಾ? ಹೇಳಿ ನೋಡೋಣ. ನಾಲ್ಕುನೂರ ಒಂಬತ್ತು ನಾಲ್ಕುನೂರ ಒಂಬತ್ತು ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ, ಸರ್ಕಾರಿ ಬಸ್ಗಳಲ್ಲಿ ತಿರುಗಾಡಿದ್ದಾರೆ. ಆಮೇಲೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಅನ್ನಭಾಗ್ಯ ಸ್ಕೀಮ್ನಲ್ಲಿ ಐದು ಕೆ ಜಿ ಅಕ್ಕಿಗೆ ಬದಲಾಗಿ ನೂರ ಎಪ್ಪತ್ತು ರೂಪಾಯಿ ಒಡ್ ತಗೊಂಡಿದ್ದಾರೆ. ಆಮೇಲೆ ಒಂದು ಕೋಟಿ ಗೃಹಲಕ್ಷ್ಮಿ ಒಂದು ಕೋಟಿ ಇಪ್ಪತ್ತಾರು ಲಕ್ಷ, ಅನ್ನಭಾಗ್ಯ ಒಂದು ಕೋಟಿ ಇಪ್ಪತ್ತಾರು ಲಕ್ಷ, ಗೃಹಲಕ್ಷ್ಮಿ ಅಲ್ಲ ಗೃಹ ಜ್ಯೋತಿ ಒಂದು ಕೋಟಿ ಅರವತ್ತೆರಡು ಲಕ್ಷ. ಇದು ಶಕ್ತಿ ತುಂಬತಕ್ಕಂಥ ಕಾರ್ಯಕ್ರಮ ಅಲ್ವಾ? ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಜನ, ಏಳು ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು ನಾಲ್ಕರಿಂದ ನಾಲ್ಕೂವರೆ ಕೋಟಿ ಜನ ಇವತ್ತು. ಮಾನ್ಯ ಅಧ್ಯಕ್ಷರೇ, ಈ ಗೃಹಲಕ್ಷ್ಮಿ ಯೋಜನೆ ಅನೇಕ ಜನ ವ್ಯಾಪಾರಗಳು ಮಾಡಿರ್ತಕ್ಕಂಥದ್ದು, ಅಂಗಡಿ ಇಟ್ಕೊಂಡಿರ್ತಕ್ಕಂಥದ್ದು. ನೀವು ನನ್ನ ಗಮನಕ್ಕೆ ಬಂದಿದೆ, ಪತ್ರಿಕೆಗಳಲ್ಲೂ ಕೂಡ ಬಂದಿದೆ, ಇಂಗ್ಲಿಷ್ ಪತ್ರಿಕೆಗಳಲ್ಲೂ ಬಂದಿದೆ, ಕನ್ನಡ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ನಾವು ಒಂದ್ಸಾರಿ ಬೆಳಗಾಂಗೆ ಹೋಗಿದ್ದೆ.
ಬೆಳಗಾಂನಲ್ಲಿ ಒಬ್ಬ ಹೆಣ್ಮಗಳು ವಯಸ್ಸಾಗಿತ್ತು, ಅವ್ರು ಬಂದರು, ಭೇಟಿ ಮಾಡಿದ್ರು. ನನಗೆ ಹೂನಾರ ತಗೊಬಂದು ಹಾಕಿದ್ರು, ಶಾಲ್ ತಗೊಬಂದು ಹಾಕಿದ್ರು. ಏಕಮ್ಮ ತಾಯಿ ನನಗೆ ಹೂನಾರ ಹಾಕ್ತಾ ಇದೀಯಾ ಅಂತ ಹೇಳಿ. ನೋಡಿ, ನೀವು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಲ್ಲ, ಆ ಎರಡು ಸಾವಿರ ರೂಪಾಯಿನಲ್ಲಿ ಹತ್ತು ತಿಂಗಳಿಂದ ಇಪ್ಪತ್ತು ಸಾವಿರ ರೂಪಾಯಿ ಉಳಿಸಿದ್ದೀನಿ. ಇಪ್ಪತ್ತು ಸಾವಿರ ರೂಪಾಯಿ ಉಳಿಸಿ ಇಡೀ ಊರಿಗೆಲ್ಲ ಒಪ್ಪಟ್ಟು ಹೋಳಿಗೆ ಊಟ ಹಾಕಿದ್ದೀನಿ ಅಂತ ಹೇಳಿದ್ರು. ಇಡೀ ಊರಿಗೆ ಹೋಳಿಗೆ ಊಟ ಹಾಕಿ ನನ್ನ ಸೊಸೆಗೆ ಬಳೆ ಅಂಗಡಿ ಇಟ್ಕೊಟ್ಟಿದ್ದೀನಿ ಅಂತ ಹೇಳುದು.
ಹೋಳಿಗೆ ಊಟ ಹಾಕ್ಸಿದ್ರೆ ಅದು ಅಸೆಟ್ ಆಗುತ್ತಾ ಸರ್?
ಆ ಬಳೆ ಅಂಗಡಿ ಇಟ್ಕೊಟ್ರೆ ಅದಾಗುತ್ತಲ್ವಮ್ಮ ಹೇಳಿ. ಭಾರತ್ ಶೆಟ್ಟಿಯವರೇ, ಇವ್ರಿಗೆ ಹೇಳಿ ಸ್ವಲ್ಪ ನಾರಾಯಣ ಸ್ವಾಮಿಗೆ. ಇದು ಒಂದೇ ಅಲ್ಲ, ಇದು ಸುಮ್ಮನೆ ಒಂದು ಉದಾಹರಣೆ ಹೇಳದ್ದು.
ಅಲ್ಲ,
ಈ ತರ ಒಂದು ಹತ್ತದೈದು ಹತ್ತದೈದು ಪತ್ರಿಕೆಗಳಲ್ಲಿ ವರದಿಯಾಗಿರ್ತಕ್ಕಂಥದ್ದನ್ನ ನೋಡಿದೆ ನಾನು.
ಸ್ವಲ್ಪ ಬೆಲೆ ಏರಿಕೆ ಬಗ್ಗೆನೂ ಬೆಳಕು ಚೆಲ್ಲಿ.
ಆಮೇಲೆ ಬೋರ್ವೆಲ್ ಹಾಕಿಸ್ಕೊಂಡಿರ್ತಕ್ಕಂಥದ್ದು.
ಸರ್, ಟ್ಯಾಕ್ಸ್ ಹೆಚ್ಚು ಮಾಡಿರೋದನ್ನು ಹೇಳಿ ಸರ್.
ಕೂಡ್ರೆ ಬರ್ಕೊಳ್ರಿ ಬರ್ಕೊಳ್ರಿ ಹೇಳ್ತೇನೆ, ಎಲ್ಲ ಇಲ್ಲೆಲ್ಲ ಇದೆ ಕತೆ.
ಸ್ವಲ್ಪ ಪಕ್ಕದಲ್ಲಿ ಇರ್ಲಿ ಹೇಳಿ, ಟ್ಯಾಕ್ಸ್ ಹೆಚ್ಚು ಮಾಡಿರೋದು ಹೇಳಿ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು ಗೊತ್ತಾ ನಿಮಗೆ?
ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಆಡು ಮುಟ್ಟದ ಸೊಪ್ಪಿಲ್ಲ, ಸಿದ್ದರಾಮಯ್ಯನವರು ಏರಿಸಿದ ಬೆಲೆ ಬೆಲೆ ಏರಿಕೆನೂ ಇಲ್ಲ ಅನ್ನೋದು ಒಂಚೂರು ಬೆಳಕು ಚೆಲ್ಲಿ.
ಆಯ್ತು ಆಯ್ತು, ಅದನ್ನು ಹೇಳೋಣ ಕೂತ್ಗಳಪ್ಪ, ಅದನ್ನು ಹೇಳ್ತೀನಿ.
ಎಲ್ಲದ್ರ ಬೆಲೆನೂ ಏರಿಸಿದಿರಿ. ಬೆಲೆ ಬಹಳ ಹಿಡಿತಕ್ಕೆ ತಂದಿದ್ದು ಅಂತ ಕಾಣುತ್ತೆ. ಕೇಂದ್ರ ಸರ್ಕಾರದಲ್ಲಿ ಹೋಗ್ತಾವೆಲ್ಲ ತಮ್ಮ ಪಾರ್ಟಿಯಿಂದ.
ಆ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈ ಯೋಜನೆಯಿಂದ ಮಹಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನೀವು ಓದಿದಿರಿ ಅಂತ ಅನ್ಕೊಂಡಿದ್ದೀನಿ ನಾನು.
ಕುತ್ಕೊಳ್ರಿ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಓದಿದ್ದೀರಾ?
ಭಾಷಣ ಓದಿದ್ದೀನಿ, ಭಾಷಣ ಓದಿದ್ದೀನಿ.
ಏನಂತ ಓದಿದ, ಏನಂತ ಮಾಡಿದ್ದಾರೆ?
ಅಲ್ಲ, ತಾವು ಹೇಳಿ ಸರ್, ಅದು ಏನು ಅಂತ ಹೇಳ್ತೀನಿ.
ಎಲ್ಲಪ್ಪ, ನೀನು ಓದ್ಕೊಂಡಿದ್ದೀಯಲ್ಲ, ಹೇಳಯ್ಯ.
ನಾನು ಪೂರ್ ಇಡೀ ಪುಸ್ತಕನೇ ಓದಿದ್ದೀನಿ.
ಮರ್ತಾರ ಅವರು.
ನೋಡಿ, ಏನಂತ ಭಾಷಣ ಮಾಡಿದ್ದಾರೆ ಅಂತಂದ್ರೆ, ಸಾವಿರದ ಒಂಬೈನೂರ ಐವತ್ತು ಐವತ್ತನೇ ಇಸ್ವಿ ಜನವರಿ ಇಪ್ಪತ್ನಾರನೇ ತಾರೀಕು ನಾನು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಜಾರಿಗೆ ಬರ್ತಾ ಇದೆ. ಅವತ್ತಿನಿಂದ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಒಂದು ಆರ್ಥಿಕ ಅಸಮಾನತೆ ಇದೆ ಈ ಸಮಾಜದಲ್ಲಿ, ಇನ್ನೊಂದು ಸಾಮಾಜಿಕ ಅಸಮಾನತೆ ಇದೆ.
ನಾನು ಅಸಮಾನತೆ ಯಾಕೆ ಬಂತು ಅನ್ನೋದನ್ನೆಲ್ಲ ವಿವರಣೆ ಕೊಡಕ್ಕೆ ಹೋಗಲ್ಲ. ಈಗ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ಸ್ವಾತಂತ್ರ್ಯ ಬಂದ ಮೇಲೆ, ಆದರೆ ಆರ್ಥಿಕ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವ ಈ ದೇಶದ ಜನರಿಗೆ ಇನ್ನೂ ಸಿಕ್ಕಿಲ್ಲ. ಅವತ್ತು ಭಾಷಣ ಮಾಡಿದ್ದು ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು. ಬೇಕಾದ್ರೆ ತೆಗೆದು ನೋಡು, ಅವತ್ತಿಗೆ ಡೇಟ್ ಬರ್ಕೊಂಡು ತೆಗೆದು ನೋಡು. ನಾನು ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿಸಿದ್ದೀನಿ ಅವ್ರ ಭಾಷಣಗಳನ್ನೆಲ್ಲ. ಕನ್ನಡದಲ್ಲೂ ಕೂಡ ತರ್ಜು ಭಾಷಣ ತರ್ಜುಮೆ ಆಗಿದೆ ಕನ್ನಡಕ್ಕೆ. ಹಿಂದಿಯಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿಸಿದ್ರು. ಅಲ್ಲಿ ಇಂಗ್ಲೀಷ್ನಲ್ಲಿ ಭಾಷಣ ಮಾಡಿದ್ದಾರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ. ಎಲ್ಲಿವರೆಗೆ ಈ ಅಸಮಾನತೆ ಹೋಗಲ್ಲ, ಎಲ್ಲಿವರೆಗೆ ಎಲ್ಲರಿಗೂ ಆರ್ಥಿಕ ಪ್ರಜಾಪ್ರಭುತ್ವ, ರಾಜಕೀಯ ರಾಜಕೀಯ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಗದಿಲ್ವೋ ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು. ಆ ಇಪ್ಪತ್ನಾಲ್ಕಲ್ಲಿ ಬಹಳ ವರ್ಷದ ಹಿಂದೆ. ಈಗ ನಾವು ಇಪ್ಪತ್ತೈದನೇ ಇಸ್ವಿನಲ್ಲಿ ಇದ್ದೀವಲ್ಲ, ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ನವೆಂಬರ್ ಇಪ್ಪತ್ತೈದನೇ ತಾರೀಕು. ಆ
ಬಜೆಟಲ್ಲಿ ಅದನ್ನೇ ಈಗ ಪುನರುಚ್ಚಾರ ಮಾಡಿದ್ದೀರಿ.
ಹ್ಮ್ ಅದನ್ನೇ ಮಾಡ್ತಾ ಇರೋದು.
ಇರುವುದೆಲ್ಲವನ್ನು ಎಲ್ಲ ಜನಕ್ಕೆ ತೆರವಾಗಿಸುವ ಸಮಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯದ ಗಾನಲಹರಿಯ ಮೇಲೆ ತೇಲಿ ಬರುತ್ತೆ ನೋಡು ಅನ್ನೋದು ಈಗ ಈಗ ನೀವು ನೀವು ಬರ್ದಿದ್ದು ಓದಿದ್ದೀನಿ,
ನಿನಗೆ ಟೈಮ್ ಎಲ್ಲಿ ಸಿಗ್ತದೆ ಇವೆಲ್ಲ ಓದ್ಕೊಳ್ಳಿಕ್ಕೆ? ನನಗೆ ಗೊತ್ತಿರೋ ಮಟ್ಟಿಗೆ ನಿನಗೆ no time, you're a busy man.
ನೀವು ಬರ್ಸಿ ಇದರಲ್ಲಿ budget ಬುಕ್ಸ್ನಲ್ಲಿ.
ಮೊನ್ನೆ ಅದರಿಂದ ಎಲ್ಲಿವರೆಗೆ ನಾವು ಈ ಸಮಾಜದಲ್ಲಿ ದುರ್ಬಲ ವರ್ಗದವರನ್ನ ಸಮರ್ಥರನ್ನಾಗಿ ಮಾಡೋದಿಲ್ಲ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಸ್ವಾತಂತ್ರ್ಯ ಬಂದದಕ್ಕೂ ಸಾರ್ಥಕ ಆಗಲ್ಲ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಅಲ್ಲ ಮಾನ್ಯ ಸಭಾಪತಿಗಳೇ, ನಾವು ಈ ಗ್ಯಾರಂಟಿ ಯೋಜನೆಗಳ ಮೂಲಕ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೆಚ್ಚು ಮಾಡ್ತಾ ಇದ್ದೀವಿ. ಯಾರಿಗೆ ಪರ್ಚೇಸಿಂಗ್ ಪವರ್ ಇರೋದಿಲ್ವೋ ಆ ನಾಡಿನಲ್ಲಿ ಆರ್ಥಿಕ ಚಟುವಟಿಕೆಗಳು ಹೆಚ್ಚಾಗಲಿಕ್ಕೆ ಸಾಧ್ಯ ಇಲ್ಲ.
ರಾಜ್ಯಕ್ಕೆ ತೆರಿಗೆನೂ ಬರ್ತದೆ, ಕೊಂಡ್ಕೊಳ್ತಕ್ಕಂಥ ಶಕ್ತಿನೂ ಕೂಡ ಹೆಚ್ಚಾಗಿರ್ತದೆ. ಅದಕ್ಕೆ ಇತ್ತೀಚೆಗೆ ಒಂದು ವರದಿ ಬಂದಿದೆ. ನೀವು ಇಂಗ್ಲಿಷ್ ಪತ್ರಿಕೆಯಲ್ಲಿ, ಕನ್ನಡ ಪತ್ರಿಕೆಯಲ್ಲಿ ಈ ವರದಿ ನೋಡಿದಿರೋ ಏನೋ ಗೊತ್ತಿಲ್ಲ ನನಗೆ. ಹ್ಮ್ ಇಂಗ್ಲೀಷು ಕನ್ನಡ ಪತ್ರಿಕೆ ಎರಡರಲ್ಲೂ ಕೊಟ್ಟಿದ್ರು. ನೂರು ಕೋಟಿ ದೇಶದ ಜನರಿಗೆ, ನಮ್ಮ ದೇಶದ ಜನ ಜನಸಂಖ್ಯೆ ಇರೋದು ನೂರ ನಲವತ್ಮೂರು ಕೋಟಿ, ಅದರಲ್ಲಿ ನೂರು ಕೋಟಿ ಜನರಿಗೆ ಕೊಂಡ್ಕೊಳ್ತಕ್ಕಂಥ ಆಯ್ಕೆನೇ ಇಲ್ಲ, ಕೊಂಡ್ಕೊಳ್ತಕ್ಕಂಥ ಆಯ್ಕೆನೇ ಇಲ್ಲ. ಏನಂತ ವರದಿ ಕೊಟ್ಟಿದ್ದಾರೆ, ಅಧ್ಯಯನ ಮಾಡಿ ವರದಿ ಕೊಟ್ಟಿರ್ತಕ್ಕಂಥದ್ದು. ಮೊದಲ ವರ್ಗದಲ್ಲಿ, ಅಂದ್ರೆ ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಮೊದಲನೇ ವರ್ಗದಲ್ಲಿ ಮೂರು ಕೋಟಿ ಕುಟುಂಬಗಳಲ್ಲಿ ಸುಮಾರು ಹದಿನಾಲ್ಕು ಕೋಟಿ ಜನರಿದ್ದಾರೆ. ಮೂರು ಕೋಟಿ ಕುಟುಂಬಗಳಲ್ಲಿ ಹದಿನಾಲ್ಕು ಕೋಟಿ ಜನ ಇದ್ದಾರೆ. ಅವರ ಸರಾಸರಿ ಆದಾಯ, ವಾರ್ಷಿಕ ಆದಾಯ ಹದಿನೈದು ಸಾವಿರ ಡಾಲರ್, ಹದಿನಾಲ್ಕು ಕೋಟಿ ಜನರದ್ದು. ಅಂದ್ರೆ ಇಂಡಿಯನ್ ರುಪಿನಲ್ಲಿ ಎಷ್ಟಾಗ್ತದೆ ಅಂದ್ರೆ ಹದಿಮೂರು ಲಕ್ಷ ಹದಿಮೂರು ಲಕ್ಷ ರೂಪಾಯಿ. ಇದು ಮೂರು ಹದಿನಾಲ್ಕು ಕೋಟಿ ಜನರಿಗೆ. ಆಮೇಲೆ ಏಳು ಕೋಟಿ ಕುಟುಂಬಗಳು, ಮೂವತ್ತು ಕೋಟಿ ಜನ ಇದ್ದಾರೆ. ಈ ವರ್ಗದಲ್ಲಿ ಇವರು ತಲಾ ಆದಾಯ ಮೂರು ಸಾವಿರ ಡಾಲರ್, ಮೂರು ಸಾವಿರ ಡಾಲರ್ ಅಂದ್ರೆ ಇಂಡಿಯನ್ ರುಪಿನಲ್ಲಿ ಎರಡು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ. ಇದು ಮೂವತ್ತು ಕೋಟಿ ಜನರದು. ಇನ್ನು ಉಳಿದ ನೂರು ಕೋಟಿ ಜನ ಇದೆಯಲ್ಲ, ಇಪ್ಪತ್ತು ಪಾಯಿಂಟ್ ಐದು ಕೋಟಿ ಕುಟುಂಬಗಳು, ಸುಮಾರು ನೂರು ಕೋಟಿ ಜನ ಆಯ್ತಾರೆ. ಆಗ ಅವರಿಗೆ ತಲಾ ಆದಾಯ ಎಷ್ಟಪ್ಪ ವರ್ಷ ವಾರ್ಷಿಕ ಆದಾಯ ಅಂತಂದ್ರೆ ಮೂರು ಸಾವಿರ ಡಾಲರ್, ಮೂರು ಸಾವಿರ ಡಾಲರ್ ಅಂದ್ರೆ ವಾರ್ಷಿಕ ಆದಾಯ ಇಂಡಿಯನ್ ರುಪಿನಲ್ಲಿ ಎಂಬತ್ತೇಳು ಸಾವಿರ ರೂಪಾಯಿ, ತಿಂಗಳಿಗೆ ಏಳು ಸಾವಿರದ ಮುನ್ನೂರು ರೂಪಾಯಿ. So this is the
ಮೂರ್ ಸಾವಿರ ಡಾಲರ್ ಆದ್ರೆ ಜಾಸ್ತಿ ಮಾಡಿ.
ಸಾರಿ ಒಂದು ಸಾವಿರ dollar. Correct, your correct, thank you for the correction. ಒಂದು ಸಾವಿರ ಡಾಲರ್ ಅಲ್ವಾ?
So this is the ಮೂರು ವರ್ಗಗಳನ್ನಾಗಿ ಮಾಡಿದ್ದಾರೆ, ಅಧ್ಯಯನ ಮಾಡಿ ವರದಿ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಏಳು ಸಾವಿರದ ಮುನ್ನೂರು ರೂಪಾಯಿ, ಏಳು ಸಾವಿರದ ಮುನ್ನೂರು ರೂಪಾಯಿ ಒಬ್ಬರಿಗೆ. ಅವರು ಕೊಂಡ್ಕೊಳ್ಳೋ ಶಕ್ತಂತ ಶಕ್ತಿಯಲ್ಲಿರ್ತದೆ, ಹೊಟ್ಟೆ ಬಟ್ಟೆಗಿರ್ತದೆ, ಮತ್ತೆ ಔಷಧಿ ಕೊಂಡ್ಕೊಳ್ಳೋಕ್ಕೂ ದುಡ್ಡಿರಲ್ಲ ಅವ್ರ ಹತ್ರ. ಕಾಯಿಲೆ ಬಂದ್ರೆ ಔಷಧಿ ಕೊಂಡ್ಕೊಳ್ಳೋಕ್ಕೂ ದುಡ್ಡಿರಲ್ಲ. ಆ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಅವರು. ಈ ವರ್ಗ ನೂರು ಕೋಟಿ ಜನ. ಈ ನೂರು ಕೋಟಿ ಜನ ಮತ್ತೆ ನೂರ ನಲವತ್ಮೂರು ಕೋಟಿ ಸಮಾನತೆ ಬರಬೇಕು, ಮುಖ್ಯವಾಹಿನಿ ಬರಬೇಕು ಅಂತೆಲ್ಲ ನಾವು ಭಾಷಣ ಮಾಡ್ತೀವಲ್ಲ, ಹೆಂಗ್ ಬರಕ್ ಸಾಧ್ಯ ಆಗ್ತದೆ? ಅದಕ್ಕೋಸ್ಕರನೇ ನಾವು ಆರ್ಥಿಕ ಪ್ರಜಾಪ್ರಭುತ್ವ ಕೊಡಲಿಕ್ಕೆ, ಸಾಮಾಜಿಕ ಪ್ರಜಾಪ್ರಭುತ್ವ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇದು ಒಂದು ಆ ದಿಶಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ. ಈ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದನ್ನ ನಾವು ಹೇಳೋದಲ್ಲ, ಈ ಫಿಲೇಮಾನ್ ಯಾಂಗ್ ಅಂತೇಳಿ ಯು ಎನ್ ಒ ಇದೆಯಲ್ಲ ವಿಶ್ವಸಂಸ್ಥೆ, ಅದರ ಜನರಲ್ ಬಾಡಿ ಅಧ್ಯಕ್ಷ ಕ್ಯಾಮ್ರೂನ್ ದೇಶದವರು. ಅವರು ಕ್ಯಾಮ್ರೂನ್ ದೇಶದಲ್ಲಿ ಎರಡು ಸಾರಿ ಅಧ್ಯಕ್ಷರಾಗಿದ್ದರು. ಅವರು ನಮ್ಮ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಶ್ಲಾಘಿಸಿದ್ದಾರೆ. ಕರ್ನಾಟಕಕ್ಕೆ ಬಂದಿದ್ರು ಅವರು. ನಾನು ಹೇಳೋದು ಬಿಡು, ನೀವು ಹೇಳೋದು ಬಿಡಿ, ವಿಶ್ವಸಂಸ್ಥೆಯ ಜನರಲ್ ಬಾಡಿ ಅಧ್ಯಕ್ಷರಾದಂಥ ಫಿಲೇಮಾನ್ ಯಾಂಗ್ ಅವರು ಹೇಳಿರ್ತಕ್ಕಂಥ ಮಾತುಗಳದು. ಕರ್ನಾಟಕಕ್ಕೆ ಬಂದು ನೋಡಿ, ಆ, ವಿಶ್ವಸಂಸ್ಥೆಯ ಮುಖ್ಯಸ್ಥರಾದಂಥ ಫಿಲೆಮಾನ್ ಯಂಗ್ ಕರ್ನಾಟಕಕ್ಕೆ ಬಂದು ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮುಕ್ತ ಕಂಠದಿಂದ ಪ್ರಶಂಸಿಸಿದ್ದಾರೆ.
ಅವ್ರ ಅವ್ರ ದೇಶದ ಪಾಪ್ಯುಲೇಷನ್ ಏನ್ ಸರ್? ಅವ್ರ ಪರಿಸ್ಥಿತಿ ಏನ್ ಸರ್ ಅಲ್ಲಿ?
ಅವ್ರದ್ದೇನಾರ ಆಗ್ಲಪ್ಪ.
ಅವ್ರ ಪಾಪ್ಯುಲೇಷನ್, ಅವ್ರ ಪರಿಸ್ಥಿತಿ.
ನೋ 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 ಈ ಪ್ರೆಸಿಡೆಂಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.